ಜನರಿಗೆ ಮುಟ್ಟುವ ಹಾಗೆ, ನಮ್ಮ ಆಶಯಕ್ಕೆ ಮುಟ್ಟುವ ಹಾಗೆ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಇವತ್ತು ತುಂಬಾ ಬೇರೆ ಬೇರೆ ಕಾರ್ಯಕ್ರಮ ಇದ್ರು ನಾನು ಕೇಳ್ಕೊಂಡಿದ್ದೆ, ಅಮ್ಮ ಬನ್ನಿ, ನಮ್ಮ ಮಹಿಳೆಯರಿಗೆ ಕೆಲವೊಂದು ಮಾಹಿತಿ ನಿಮ್ಮಿಂದ ಹೇಳಿದ್ರೆ ಒಳ್ಳೆಯದು, ನಾವು ಹೇಳೋದಕ್ಕಿಂತ ಅಂತ. ಹಾಗಾಗಿ ಮಾತೃಶ್ರೀ ಅಮ್ಮನವರು ಆಗಮಿಸಿದ್ದಾರೆ. ಅವರಿಗೆ ನಾನು ಪ್ರೀತಿಪೂರ್ವಕವಾಗಿ ಇನ್ನೊಮ್ಮೆ ಸ್ವಾಗತ ಬಯಸ್ಕೊಂತ ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಒಂದು ಆಶೀರ್ವಚನ ನೀಡಬೇಕಾಗಿ ಕೇಳ್ಕೊಳ್ತೇನೆ. ದಯವಿಟ್ಟು ಯಾರು ಕೂಡ ಗಡಿಬಿಡಿ ಮಾಡಬೇಡಿ. ಊಟದ ವ್ಯವಸ್ಥೆ ಇದೆ, ಪ್ರಸಾದ ವ್ಯವಸ್ಥೆ ಇದೆ. ಏನು ಗಡಿಬಿಡಿ ಮಾಡೋದು ಬೇಡ, ತ್ರಾಸ ಪಡ್ಕೊಳ್ಳೋದು ಬೇಡ. ಅಮ್ಮನ ಮಾತಾದ್ಮೇಲೆ ನಿಮಗೆ ಧನ್ಯವಾದ ಇಟ್ಟು ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇದೆ. ವೇದಿಕೆ
ಮತ್ತು ಒಪ್ಪತ್ತು ಮಾಡೋದು ಅಂತೇಳಿ ಮಾಡಿದೆಲ್ಲ ಬಿಟ್ಟು ಹೋದೆ ತಿನ್ರಿ. ಮನೆಯೇ ಮೊದಲ ಪಾಠಶಾಲೆ, ತಾಯೇ ಮೊದಲ ಗುರು ಅಂತ ಹೇಳ್ತಾರೆ. ಹೆಣ್ಣು ಇದ್ದ ಮನೆಗೆ ಕನ್ನಡಿ ಯಾಕಂತ, ಹೆಣ್ಣು ಸಣ್ಣವಳು ಮನೆಯೊಳಗಿರಲು, ಹೆಣ್ಣು ಸಣ್ಣವಳು ಮನೆಯೊಳಗಿರಲು ಕನ್ನಡಿ ಹೆಂಗ ಹೊಳೆಯುವಳು. ಬಹಳ ಸುಂದರವಾದ ಮಾತನ್ನು ಹೇಳ್ತಾರೆ. ತಾವೆಲ್ಲ ಈಗ ಹೆಂಗ್ ಹೊಳೆಯಕತ್ತೀರಿ ಅಂದ್ರೆ ಕನ್ನಡಿ ಹಂಗ ಹೊಳೆಯಕತ್ತೀರಿ. ಯಾರಿಂದ? ಶ್ರೀ ಮಂಜುನಾಥನಿಂದ. ತಾವೆಲ್ಲ ಅಡಿಗೆ ಮನೆ ಪ್ರಪಂಚ ಅಂತ ತಿಳ್ಕೊಂಡವ್ರನ್ನ ಹೇಮಾವತಿ ಅಮ್ಮನವರು, ಹೆಗಡೆ ಅವರು ಏನ್ ಮಾಡಿದಾರಂದ್ರೆ, ನಿಮ್ಮ ತೊಟ್ಟಿಲ ತೂಗೋ, ಇಡೀ ಜಗತ್ತನ್ನು ತೂಗೋ ಶಕ್ತಿ ನಿಮ್ಮಲ್ಲಿ ಇದ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಹೇಮರೆಡ್ಡಿ ಮಲ್ಲಮ್ಮ ಆಗಿರ್ಬೋದು, ಅಕ್ಕಿ ನಿಮ್ಮಂಗ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥವಳು. ಗುಡ್ಡಾಪುರ ದಾನಮ್ಮ ಆಗಿರ್ಬೋದು, ಅಕ್ಕಿ ನಿಮ್ಮಂಗ ತಾಯಿ ಗರ್ಭದಲ್ಲಿ ಹುಟ್ಟಿದವಳು. ಅಕ್ಕ ಮಹಾದೇವಿ ಆಗಿರ್ಬೋದು, ಒನಕೆ ಓಬವ್ವ ಆಗಿರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಆಗಿರ್ಬೋದು, ಇನ್ನೂ ಹಲವಾರು ಶರಣರಿದ್ದಾರೆ. ಅವರೆಲ್ಲ ನಿಮ್ಮಂಗ ತಾಯಿ ಗರ್ಭದಲ್ಲಿ ಹುಟ್ಟಿ ಈ ಭೂಮಿ ಮೇಲೆ ಹೆಸರು ಉಳಿಸ್ಯಾರ. ಹೌದಿಲ್ರಿ? ಒಪ್ಕೋತೀರಿಲ್ಲ? ಅವರೆಲ್ಲ ಯುದ್ಧವನ್ನ ಮಾಡಿರ್ಬೋದು ಧರ್ಮಕ್ಕೋಸ್ಕರ, ನ್ಯಾಯ.
ನಿಮ್ಗೆ ಹೇಳ್ತಾರೆ ಜ್ಞಾನ ವಿಕಾಸ, ಜ್ಞಾನವನ್ನ ವಿಕಾಸ ಮಾಡ್ತಕ್ಕಂಥದ್ದು. ನಿಮಗೆ ಇರ್ತಕ್ಕಂಥ ಜ್ಞಾನ ವಿಕಾಸ ಆಗಬೇಕು, ಅದು ಅಷ್ಟೇ ಇರಬಾರ್ದು ಅಂತೇಳಿ. ಈಗಾಗಲೇ ಸತ್ಯ ಅವರ ಸಹೋದರಿಯರು ಹೇಳಿದ್ರು, ನಾ ಬಿಫೋರ್ ಬಂದಾಗ ಹೆಂಗಿದ್ದೆ, ಈಗ ಹೆಂಗಾದೆ ಅಂತೇಳಿ. ಇದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ನಿಮಗೆ ಕೊಡ್ತಕ್ಕಂಥ ಒಂದು ಬಹುದೊಡ್ಡ ಕಾಣಿಕೆ. ನೀವೆಲ್ಲರೂ ಕೂಡ ಚಿರಋಣಿಯಾಗಿರ್ಬೇಕು. ಕಾರಣ, ಹುಟ್ಟಿದ ಹುಳ ಒಮ್ಮೆ ಸಾಯಲೇಬೇಕು ಅಂತ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಮಹಿಳೆಯಾಗಿ ಹುಟ್ಟಿದೀವಿ, ಮಹಿಳೆಯಾಗಿ ಸಾಕ.
ನಾನು, ನನ್ನ ಗಂಡ, ಮಕ್ಕಳು ಇಷ್ಟೇ ಇರಬೇಕು, ಬೇರೆಯವರು ಇರಬಾರ್ದು. ಎಲ್ಲಿ ಹೋಗ್ಬೇಕು ಅವರು? ಎಲ್ಲಾದ್ರೂ ಹೋಗ್ಲಿ, ನಮ್ಗೆ ಗೊತ್ತಿಲ್ಲ. ನಾವು ಗಂಡ ಹೆಂಡತಿ ಚಂದ ಮಾಡಿ ಜೀವನ ಮಾಡ್ಬೇಕು ಅಂತ. ಆ ಭಾವನೆ ಸರಿಯಲ್ಲ. ಯಾಕಂದ್ರೆ ನಾಳೆ ದಿನ ನಾವು ವಯಸ್ಸಾಗ್ತೇವೆ, ಆವಾಗ ನಮ್ಮ ಸೊಸೆ ಮತ್ತೆ ಮಕ್ಕಳು ಹೊರಗೆ ಹಾಕಿದ್ರೆ ನಾವೇನ್ ಮಾಡುದು? ಹಾಗಾಗಿ ಪೂಜ್ಯ ಹೇಮಾವತಿ ಅಮ್ಮನವ್ರು ನೋಡಿ ಯೋಚನೆ ಮಾಡಿ ಆಶ್ರಯ ವಾತ್ಸಲ್ಯ ಯೋಜನೆ ಅಂತ ಮಾಡಿದ್ದಾರೆ. ಕೆಲವೊಂದ್ ಕಡೆ ನಾವು ನೋಡ್ತೇವೆ, ಹೆಣ್ಮಕ್ಳಿದ್ದಾರೆ, ಹೆಣ್ಮಕ್ಳು ಮದುವೆ ಮಾಡಿ ಕೊಟ್ಟಿದ್ದಾರೆ, ಗಂಡು ಮಕ್ಕಳು ಮನೆಯಿಂದ ಹೊರಗೆ ಹಾಕ್ಬಿಟ್ಟಿದ್ದಾರೆ. ಸೊಸೆ ಮತ್ತೆ ಮಗ ಸೇರಿ ಮಗನ ಪಾತ್ರಕ್ಕಿಂತ ಸೊಸೆ ಪಾತ್ರನೇ ಉಂಟೇನೋ ಅನ್ಸ್ತದ ನಂಗೆ. ಯಾಕಂದ್ರೆ ಮನೆಯಿಂದ ಹೊರಗೆ.
ಹಾಕಿ ಆ ಅಮ್ಮ ಹೊತ್ತಿನ ಊಟಕ್ಕೆ ದೇವಸ್ಥಾನದ ಬಾಗಿಲಲ್ಲಿ ಕುತ್ಕೊಳ್ತದೆ. ಯಾರ್ದೋ ಮನೆಗೆ ರೊಟ್ಟಿ ಕೊಡಿ ಅಂತ ಹೇಳ್ತಾರೆ. ನಾನು ಮತ್ತೆ ನಮ್ಮ ರಜಮನಿ ಸರ್ ಹೋದಾಗ ಒಂದ್ ಅಮ್ಮ ಹೇಳಿದ್ರು ಅಳ್ತಾ, ಬೆಳಗ್ಗೆಯಿಂದ ಏನು ತಿಂದಿಲ್ಲ ಮೇಡಮ್, ರೊಟ್ಟಿ ಏನಾದ್ರು ಇದೆಯಾ ಅಂತ ಕೇಳಿದ್ದು. ನಾನು ಹೋಟೆಲ್ ಫೋನ್ ಮಾಡಿ ಪುರಿನ ಎಂತದೋ ತರಿಸಿಕೊಟ್ಟಿದ್ದೆ ಅಮ್ಮನಿಗೆ. ಮಾಡ್ಕೊಳ್ಳಿಕ್ ಶಕ್ತಿ ಇಲ್ಲ, ಮಾಡ್ಕೊಳ್ಳಿಕ್ ಶಕ್ತಿ ಇಲ್ಲ, ಒಲೆ ಹಚ್ಚಿ ಗೊತ್ತಾಗಲ್ಲ ಅಂತವ್ರನ್ನ ಹೊರಗಡೆ ಹಾಕಿದ್ದಾರೆ. ನಾನು ಕೇಳಿದೆ, ಮಕ್ಕಳಿದಾರ ಕೇಳಿದೆ, ಇದ್ದಾರೆ, ನೋಡ್ಕೊಳ್ಳೋದಿಲ್ಲ ಯಾರು ಅಂತ. ಅಂತ ನಾವು ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ನಾಳೆ ನಾವು ಏನು ಆಗ್ತೇವೋ ನಮ್ಗೆ ಗೊತ್ತಿಲ್ಲ ನಮ್ಮ ಜೀವನದಲ್ಲಿ. ಹಾಗಾಗಿ ಇದ್ದಷ್ಟು ದಿನ ನಾವು ಒಳ್ಳೆಯ ರೀತಿ ನಾಲ್ಕು ಜನರಿಗೆ ಉಪಕಾರ ಆಗುವ ಹಾಗೆ, ಮನೆಯಲ್ಲಿ ಹಿರಿಯರನ್ನ ಗೌರವ ಕೊಡುವ ಹಾಗೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.